ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇಲ್ಲಿಯವರೆಗೂ ನಾನು ಕೇಳಿರಲಿಲ್ಲ, ಈ ರೀತಿ ನೋಡಿಯೇ ಇರಲಿಲ್ಲ. ಇತಿಹಾಸದಲ್ಲೆಲ್ಲಿಯೂ ಈ ರೀತಿಯಾದಂಥ ಘಟನೆಗಳು ನಡೆದಿರಲಿಕ್ಕೆ ಸಾಧ್ಯವೇ ಇಲ್ಲ. ಸಂಸತ್ತಿನ ಸದಸ್ಯರು ಒಂದೇ ಒಂದು ದಿನದಲ್ಲಿ 78 ಜನ ಅಮಾನತುಗೊಂಡಿದ್ದಾರೆ, ಸಸ್ಪೆಂಡ್ ಆಗಿದ್ದಾರೆ. 18ನೇ ತಾರೀಕು ನಿನ್ನೆ ಸಂಸತ್ತಿನಲ್ಲಿ ನಡೆದಂಥ ಘಟನೆ. ಅಲ್ಲಿಗೆ ನೀವು ಅರ್ಥ ಮಾಡಿಕೊಳ್ಳಿ ಎಂಥ ಜನರನ್ನು ನಾವು ಆಯ್ಕೆ ಮಾಡಿ ಕಳಿಸಿದ್ದೇವೆ, ಚುನಾವಣೆಯಲ್ಲಿ ಯಾರನ್ನು ನಾವು ಇಲ್ಲಿಂದ ಕಳಿಸಿದ್ದೇವೆ ಡೆಲ್ಲಿಗೆ ಅನ್ನೋದನ್ನು ಯೋಚನೆ ಮಾಡಬೇಕು. 14ನೇ ತಾರೀಕು ಮೊನ್ನೆ ಒಂದೇ ದಿನ 14 ಜನ ಸಸ್ಪೆಂಡ್ ಆಗಿದ್ರು, 14 ಜನ. ಈಗ 18ನೇ ತಾರೀಕು ನಿನ್ನೆ ಒಂದೇ ದಿನ 78 ಜನ ಸಸ್ಪೆಂಡ್ ಆಗಿದ್ದಾರೆ. ಅದು ಕೇವಲ ಒಂದು ದಿನಕ್ಕೆ ಅಲ್ಲ, ಇಡೀ ಚಳಿಗಾಲದ ಅಧಿವೇಶನದಲ್ಲಿ ಇವರು ಒಳಗಡೆ ಕಾಲಿಡಬಾರದು. ಇನ್ನು 11 ಜನ ಇವರು ಶಿಸ್ತು ಸಮಿತಿ ತೀರ್ಮಾನ ಮಾಡುತ್ತೆ ಇವ್ರ ಬಗ್ಗೆ, ಮುಂದೆಯೂ ಇವರು ಬರಬೇಕೋ ಬರಬಾರದು ಸದನಕ್ಕೆ ಅನ್ನೋದನ್ನು ತೀರ್ಮಾನ ಮಾಡುತ್ತೆ. ಏಕೆಂದರೆ ಇವರು ಹ್ಯಾಬಿಚುವಲ್ ಅಫೆಂಡರ್ಸ್ ಅಂತ ಹೇಳಿದ್ದಾರೆ ಲೋಕಸಭಾಧ್ಯಕ್ಷರು. ನೋಡಿ, ಇವರು ಯಾವ ರೀತಿಯ ಅರಾಜಕತೆಯನ್ನು ಸಂಸತ್ತಿನಲ್ಲಿ ಉಂಟು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಜ್ವಲಂತ ಉದಾಹರಣೆ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ನಿಮಿಷಕ್ಕೆ 2.5 ಕೋಟಿ ರೂಪಾಯಿ ಖರ್ಚಾಗತ್ತೆ ನಮ್ಮ ತೆರಿಗೆ ಹಣ. ಇವರು ಇಲ್ಲಿಂದ ಹೋಗ್ತಾರೆ, ಇವರಿಗೆ ಸೆಕ್ಯೂರಿಟಿ ಕೊಡಲಾಗಿರುತ್ತೆ, ಕಾರುಗಳಿರ್ತವೆ, ಇವರಿಗೆ ಬಂಗ್ಲೆಗಳನ್ನು ಕೊಡಲಾಗಿದೆ, ಇವರ ಭತ್ಯೆಗಳನ್ನು ಕೊಡಲಾಗತ್ತೆ, ಇದಾದ ಮೇಲೆ ಇವರಿಗೆ ಪಿಂಚಣಿ ಸಿಗತ್ತೆ, ಮಾಸಾಶನ ಇದೆ. ಹೋಗಿ ಅಲ್ಲಿ ಕೆಲಸ ಮಾಡು, ಕ್ರಿಯಾತ್ಮಕವಾಗಿ ಟೀಕೆ ಮಾಡುವುದಾದರೂ ಕೂಡ ಕ್ರಿಯಾತ್ಮಕವಾದಂಥದ್ದಿರಬೇಕು, ದೇಶಕ್ಕೆ ಅನುಕೂಲ ಆಗುವಂಥದ್ದಿರಬೇಕು, ನಮ್ಮನ್ನು ಪ್ರತಿನಿಧಿಸುವಂಥದ್ದಾಗಿರಬೇಕು. ನಾವು ವಾರೇ ವಾ ಅನ್ನುವಂಥ ಕೆಲಸವನ್ನು ಇವರು ಮಾಡಬೇಕು. ಆದರೆ ಇವರು ಮಾಡಿರೋ ಕೆಲಸ ಹೇಗಿದೆ ಅಂದರೆ ಅಸಂಸದೀಯ ನಡವಳಿಕೆ, ಅಶಿಸ್ತು, ಅಸಂಸ್ಕಾರದಿಂದ ನಡೆದುಕೊಂಡಿರುವಂಥದ್ದು, ಟೇಬಲ್ ಮೇಲೆ ಹತ್ತಿ ಕೂಗಾಡಿರುವಂಥದ್ದು, ಬಾವಿಗಿಳಿದು ಕಿರುಚಾಡಿರುವಂಥದ್ದು, ಕೊನೆಗೆ ವಿಧಿ ಇಲ್ಲದೆ OmPrakashBirla ಮತ್ತು JagdeepDhankar, ಇಲ್ಲಿ 45 ಜನ, ಅಲ್ಲಿ 33 ಜನ ಒಂದೇ ದಿವಸ. 45 ಜನ ಲೋಕಸಭೆಯಲ್ಲಿ, 33 ಜನ ರಾಜ್ಯಸಭೆಯಲ್ಲಿ. ಇಷ್ಟು ಜನರನ್ನ ಅಮಾನತುಗೊಳಿಸಲಾಯಿತು. ಇವ್ರದ್ದೇನು ಒಂದು ಹಠ ಏನಪ್ಪ ಅಂತಂದ್ರೆ ಪ್ರಶ್ನೆ, ಈಗ ಚರ್ಚೆಗೆ ಅವಕಾಶ ಕೊಡಬೇಕು. ಏನು ಚರ್ಚೆಗೆ ಅವಕಾಶ ಕೊಡಬೇಕು? ಯಾವ ನುಸುಳುಕೋರರು ಸಂಸತ್ತಿನ ಒಳಗಡೆ ನುಗ್ಗಿ ಬಂದರು ಅದರ ಕುರಿತಾಗಿ ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ಏನ್ರಿ ಮಾಡ್ತೀರಾ ನೀವು? ಅಲ್ಲ ರೀ, ಸ್ವತಃ ಲೋಕಸಭಾ ಅಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದ್ದಾರೆ, ಲೋಕಸಭೆಯ ಸಂಸತ್ತಿನ ಭದ್ರತಾ ವೈಫಲ್ಯ ಆದರೆ ಅದಕ್ಕೆ ನಾನು ಜವಾಬ್ದಾರಿ, ನನ್ನ ಉತ್ತರದಾಯಿತ್ವ. ಇದಕ್ಕಾಗಿ ನಾನು ಈಗಾಗಲೇ ತನಿಖಾ ಸಮಿತಿಯನ್ನು ನೇಮಿಸಿದ್ದೇನೆ. ಇದರ ಕುರಿತಾಗಿ SITಯನ್ನು ಮಾಡಲಾಗಿದೆ. ಇದರ ಕುರಿತಾಗಿ ರಾಷ್ಟ್ರೀಯ ತನಿಖಾ ದಳ ಇದರ ಹಿಂದೆ ಬಿದ್ದಿದೆ. ಇದಕ್ಕಾಗಿ ಡೆಲ್ಲಿಯ ವಿಶೇಷ ಪೊಲೀಸ್ ಪಡೆ ಬಿದ್ದಿದೆ. ಇದರ ಕುರಿತಾಗಿ ನಾವು ಈ ಗಂಭೀರವಾದಂಥ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಇದಕ್ಕೆ ಇವರಿಗೆ ಸಮಾಧಾನ ಇಲ್ಲ. ಇವರು ಹೇಳ್ತಾರೆ, ಇಲ್ಲ, ಇದಕ್ಕೆ NarendraModi ಅವರು ಬಂದು ಉತ್ತರ, ಅವರ ಉಪಸ್ಥಿತಿ ಇರಬೇಕು, ಇದಕ್ಕೆ AmitShah ಅವರು ಉತ್ತರ ಕೊಡಬೇಕು. NarendraModi ಅವರು ಹೆದರು ಓಡಿ ಹೋಗ್ಬಿಟ್ಟಿದ್ದಾರೆ. ಅಲ್ಲ ಸ್ವಾಮಿ, NarendraModi ಅವರಿಗೂ 140 ಕೋಟಿ ಜನರ ಆಶೀರ್ವಾದ ಇದೆ, ಅಷ್ಟು ಜನ ಸೇರಿ ಆಯ್ಕೆ ಮಾಡಿ ಅವರನ್ನು ಕಳಿಸಿದ್ದಾರೆ, ಅವರ ಮೇಲೆ ವಿಶ್ವಾಸಾರ್ಹತೆ ಇದೆ ಅಂತ ಅವ್ರನ್ನ ಪ್ರಧಾನಮಂತ್ರಿ ಮಾಡಿದ್ದಾರೆ. ಇನ್ನ AmitShah ಅವರ ಬಗ್ಗೆ ಯಾರಿಗೂ ಅನುಮಾನವೇ ಇಲ್ಲ, ಅವ್ರ ವಿಶ್ವಾಸಾರ್ಹತೆ ಪ್ರಶ್ನೆಯೇ ಬರೋದಿಲ್ಲ. ಈ ದೇಶದಲ್ಲಿ ಎಂಥ ಧಾರ್ಷ್ಟ್ಯದಿಂದ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕು, ಎಂತೆಂಥ ತೀರ್ಮಾನಗಳನ್ನು ಅವರು ತೆಗೆದುಕೊಂಡಿದ್ದಾರೆ ಅಂತ ಇದೇ ದೇಶದ ಜನರನ್ನು ನೋಡಿದ್ದಾರೆ. ಅಂಥದ್ರಲ್ಲಿ ಇಬ್ಬರು ಹಲಾಲ್ ಖೋರರು ಸಂಸತ್ತಿನ ಒಳಗಡೆ ಎರಡು ಕ್ಯಾನ್ ಹಿಡ್ಕೊಂಡ್ಬಂದ್ರು ಅಂತ, ಸ್ಮೋಕ್ can ಹಿಡ್ಕೊಂಡ್ಬಂದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಇವರು ಯಾವ ರೀತಿಯಾದಂಥ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಅಂದರೆ, ಸಂಸತ್ತಿನ ಸದನ ನಡೆಯಬಾರದು, ಈ ದೇಶದಲ್ಲಿ ಅಭಿವೃದ್ಧಿ ಆಗಬಾರದು, NarendraModi ಅವರಿಗೆ ಒಳ್ಳೆಯ ಹೆಸರು ಬರಬಾರದು, ಇವರಿಗೆ ನಿಜವಾಗ್ಲೂ ವಿಶ್ವದಲ್ಲಿ ಏನು ನಡೀತಾ ಇದೆ ಅನ್ನುವಂಥ ಕಲ್ಪನೆಯೇ ಇಲ್ಲ. ಬಲ್ಗೇರಿಯಾ ಅನ್ನುವಂಥ ದೇಶದಲ್ಲಿ ಯಾವ ಸಂಸತ್ತಿನಲ್ಲಿ ಅಧಿಕಾರಾರೂಢ ಪಕ್ಷ ತೆಗೆದುಕೊಂಡುವ ತೀರ್ಮಾನ ಸರಿ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ವಿಪಕ್ಷದವರು ಇಂಥದೇ ಸ್ಮೋಕ್ ಕ್ಯಾನ್ಗಳನ್ನು ತೆಗೆದುಕೊಂಡು ಬಂದು ಸಂಸತ್ತಿನಲ್ಲಿ ಸಿಡಿಸ್ತಾರೆ, ತಮ್ಮ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅಂದರೆ ಇದು ನಾನು ಭದ್ರತಾ ವೈಫಲ್ಯ ಆಗಿಲ್ಲ ಅಂತ ಮಾತನ್ನು ಹೇಳ್ತಾ ಇಲ್ಲ, ಜಗತ್ತಿನ ಬೇರೆ ಭಾಗದಲ್ಲಿ ಯಾವ ರೀತಿ ಚಟುವಟಿಕೆ ನಡೆಯುತ್ತೆ ಅಂತ ಇವ್ರಿಗೆ ಗೊತ್ತಿರಬೇಕು ಅಂತ. ವಿಪಕ್ಷದವರು ತಮ್ಮ ಪ್ರತಿಕ್ರಿಯೆಯನ್ನು ತೋರಿಸಲಿಕ್ಕೋಸ್ಕರ ಇಂಥ ಸ್ಮೋಕ್ ಕ್ಯಾನನ್ನು ಹಾರಿಸಿರ್ತಾರೆ. ನಮಗೆ ನೀವು ತೆಗೆದುಕೊಂಡಿರುವಂಥ ತೀರ್ಮಾನದ ಬಗ್ಗೆ ನಮ್ಮ ಒಪ್ಪಿಗೆ ಇಲ್ಲ ಅಂತ ತೋರಿಸಲಿಕ್ಕೆ ಇಂಥದ್ದೊಂದು ಪ್ರಯೋಗವನ್ನು ಮಾಡಿರ್ತಾರೆ. ಇದು ಪ್ರಾಣ ಬೆದರಿಕೆ ಒಡ್ಡುವಂಥದ್ದಲ್ಲ, ಸಾಯಿಸುವಂಥದ್ದಲ್ಲ, ಆದರೆ ಭದ್ರತಾ ವೈಫಲ್ಯ ಆಗಿದೆ, ಅದಕ್ಕೋಸ್ಕರ ತೆಗೆದುಕೊಳ್ಳಬೇಕಾದಂಥ ತೀರ್ಮಾನ ತೆಗೆದುಕೊಳ್ಳಲಾಗ್ತಾ ಇದೆ. ಗಂಭೀರವಾದ ವಿಷಯ, ತನಿಖೆ ಆಗೇ ಆಗತ್ತೆ. ಆದರೆ ವಿಪಕ್ಷದವರಿಗೆ ಇದನ್ನು ವಿಷಯವಾಗಿಟ್ಟುಕೊಂಡು ರಾಜಕೀಯ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಸ್ವಾಮಿ, ನೀವು ಚರ್ಚೆ ಮಾಡಿ ಏನು ಮಾಡ್ತೀರಿ ದಯವಿಟ್ಟು ನನಗೆ ಹೇಳಿ, ಏನಂತ ಚರ್ಚೆ ಮಾಡ್ತೀರಿ ನನಗೆ ದಯವಿಟ್ಟು ಹೇಳಿ, ಯಾರನ್ನ ಇದಕ್ಕೆ ಕಾರಣೀಭೂತ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ದಯವಿಟ್ಟು ಹೇಳಿ. ನಿಮಗೆ ನೀವು ಮಾಡಬೇಕಾದ ಕೆಲಸ ಏನಂದರೆ ಜನರ ವಿಶ್ವಾಸವನ್ನು ಗಳಿಸಬೇಕು. ಜನರು ನಿಮಗೆ ಓಟ್ ಹಾಕಲಿಲ್ಲ ಐದೈದು ರಾಜ್ಯಗಳಲ್ಲಿ ಅಂದ ತಕ್ಷಣ ಒಂದು ರಾಜ್ಯ, ಒಂದು ತೆಲಂಗಾಣ ಒಂದು ಗೆದ್ಕೊಂಬಂದು ಉಳಿದ ಕಡೆ ಎಲ್ಲಿಯೂ ಅಧಿಕಾರ ಸಿಗಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಹತಾಶರಾಗಿ ಈ ರೀತಿಯ ಚಟುವಟಿಕೆಯನ್ನು ಮಾಡಿದರೆ ಈ ದೇಶದ ಜನರ ವಿಶ್ವಾಸವನ್ನು ಇನ್ನಷ್ಟು ಕಳ್ಕೊತೀರಿ. ಏಕೆಂದರೆ ಈ ದೇಶದ ಜನ NarendraModi ಅವರ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಸ್ವತಃ NarendraModi ಅವರೇ ದೈನಿಕ ಜಾಗರಣೆ ಎನ್ನುವಂಥ ಪತ್ರಿಕೆಗೆ ಆಗಿರುವಂಥ ಘನಗಂಭೀರವಾದಂಥ ಈ ಭದ್ರತಾ ವೈಫಲ್ಯದ ಕುರಿತು ಸರ್ಕಾರ ಇನ್ನಿಲ್ಲದ ಹಾಗೆ ತನಿಖೆಯನ್ನು ನಡೆಸುತ್ತೆ. ಯಾರು ಇದರ ಹಿಂದಿದ್ದಾರೆ ಅಂದರೆ ಇದರ ರೂವಾರಿಗಳು ಯಾರಿದ್ದಾರೆ ಅದರ ಅರ್ಥ ತಿಳ್ಕೋಬೇಕು ನಾವು. NarendraModi ಈ ಮಾತು ಹೇಳ್ಬೇಕಾದ್ರೆ ಭಾಳ ಯೋಚನೆ ಮಾಡಿ ಹೇಳ್ತಾರೆ.
ಇದರ ಹಿಂದಿರುವಂಥ ಮಾಸ್ಟರ್ ಮೈಂಡ್ ಯಾರಿದ್ದಾರೆ ಅವರನ್ನು ನಾವು ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಇದರ ಹಿಂದಿರುವ ಮಾಸ್ಟರ್ ಮೈಂಡ್ ಯಾರು ಅಂತ ಇಡೀ ದೇಶದ ಜನರಿಗೆ ಗೊತ್ತಿದೆ. ಅದು ಹೊರಗಡೆ ಬರಬೇಕಾಗಿದೆ. ಕೇವಲ 4 ಜನ ನಮ್ಗೆ ಯಾವುದೋ ನಿರುದ್ಯೋಗ ಸಮಸ್ಯೆ ಇದೆ ಅಂತ ಬಂದು ಈ ಕೆಲಸ ಯಾರು ಮಾಡಿರೋದಿಲ್ಲ. ನಮ್ಮ ಮನೆ ಎಮ್ಮೆ ಕಳೆದು ಹೋಗಿದೆ ಅಂತ ಯಾರು ಹಿಂಗೆ ಮಾಡೋದಿಲ್ಲ. ನಮಗೇನೋ ಊಟಕ್ಕೆ ತತ್ವಾರ ಆಗಿದೆ ಅಂತ ಯಾವನು ಬಂದು ಸಂಸತ್ತಿನ ಒಳಗಡೆ ನುಗ್ಗೋದಿಲ್ಲ. ಸಂಸತ್ತಿನ ಒಳಗಡೆ ನುಗ್ಗೋದು ಅಂದ್ರೆ ಮಾವನ ಮನೆ ಒಳಗಡೆ ಹೋದಂಗಲ್ಲ. ಸಂಸತ್ತಿನ ಒಳಗೆ ನುಗ್ಗೋದ್ರಿಂದ ಇವರ ನಿರುದ್ಯೋಗ ಪರಿಹಾರ ಆಗುವಂಥ ಸಾಧ್ಯತೆ ಇರುವುದಿಲ್ಲ ಅಂತ ಅವ್ರಿಗೂ ಗೊತ್ತಿರುತ್ತೆ. ಅಂದರೆ ಇದರ ಹಿಂದೆ ವಿಧ್ವಂಸಕವಾದಂಥ ಚಟುವಟಿಕೆ ಮಾಡುವಂಥ ಹುನ್ನಾರ ಇದೆ. ಅದಕ್ಕೆ ಪೂರ್ವಭಾವಿಯಾಗಿ ಮಾಡಿದಂಥ ಪೈಲಟ್ ಯೋಜನೆ ಅಂತ ಪ್ರತಿಯೊಬ್ಬರಿಗೂ ಅರಿವಾಗಿದೆ. ಆದರೆ ವಿಪಕ್ಷದವರು ಇದನ್ನು ಇಟ್ಕೊಂಡು ರಾಜಕೀಯ ಮಾಡುವಂಥ ಕೆಲಸ ಮಾಡ್ತಾರೆ. ಸ್ವಾಮಿ, ರಾಜಕಾರಣಿಗಳಿಗೆ ನಿಮ್ಮ ಕೆಲಸ ಏನು ಗೊತ್ತಾ? ಹೋಗಿ ಜನರ ವಿಶ್ವಾಸವನ್ನು ಗಳಿಸುವುದು, ಮತ ಪಡೆಯುವಂಥ ಕೆಲಸ ಮಾಡೋದು. ಮತ ಪಡಿಲಿಕ್ಕೆ ಛತ್ತೀಸ್ಗಢದಲ್ಲಿ ನಿಮ್ಗೆ ಓಟ್ ತಗೊಳ್ಳಿಕ್ಕಾಗ್ಲಿಲ್ವಲ್ರಿ? ರಾಜಸ್ಥಾನದಲ್ಲಿ ನಿಮ್ಮದೇ ಸರ್ಕಾರ, ನಿಮ್ಮೊಳಗಡೆ ಇದ್ದಂಥ ಅಂತಃಕಲಹ ಅದನ್ನು ನಿವಾರಣೆ ಮಾಡಿ ಅಲ್ಲಿ ಗೆಲ್ಕೊಳ್ಳಿಕ್ಕಾಗ್ಲಿಲ್ವಲ್ರಿ? ಅಂಥದ್ರಲ್ಲಿ ಈಗ ಚರ್ಚೆ ಮಾಡಬೇಕು ಅಂತೀರಿ. ದಯವಿಟ್ಟು ಜನರಿಂದ ರಾಜಕಾರಣಿಯ ಕೆಲಸ ಮತ ಗಳಿಸೋದ್ರಿ. ಮತ ಗಳಿಸೋದು ಅಂದರೆ ವಿಶ್ವಾಸಾರ್ಹತೆಯನ್ನು ಗಳಿಸೋದು. ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ನನಗೆ ಅಸಹ್ಯ ಅನಿಸಿದ್ದು ಏನು ಗೊತ್ತಾ? ಮೊನ್ನೆ 14ನೇ ತಾರೀಕು, ಡಿಸೆಂಬರ್ 14ನೇ ತಾರೀಕು JagdeepDhankar ಇನ್ನಿಲ್ಲದ ಹಾಗೆ TMC ಸದಸ್ಯನಿಗೆ ಹೇಳ್ತಾರೆ ಏನಂತ, ಡೆರೆಕ್ ಒಬ್ರೇನ್ಗೆ, ದಯವಿಟ್ಟು ನೀನು ಇಲ್ಲಿಂದ ಹೊರಗಡೆ ಹೊರಟು, ಅಮಾನತ್ತಾಗಿದೆ ನಿನಗೆ ಅಂತ. ಅವ್ನು ಹೋಗೋದೇ ಇಲ್ಲ, ಎತ್ತಿ ಹೊರಗಡೆ ಹಾಕಬೇಕಾದಂಥ ಪರಿಸ್ಥಿತಿ ಬರ್ತದೆ. ಅಷ್ಟು ನಿರ್ಲಜ್ಜರಾದಂಥ ಜನ ಇದ್ದಾರೆ. ಅದಾದಮೇಲೆ ಸೀನಿಯರ್ ಮೋಸ್ಟ್ ಅಂತಾರೆ ಮಲ್ಲಿಕಾರ್ಜುನ್ ಖರ್ಗೆಗೆ, ವಿರೋಧ ಪಕ್ಷದ ನಾಯಕ, ಬನ್ನಿ ಅಂತ JagdeepDhankar ತಮ್ಮ ಕ್ಯಾಬಿನ್ ಕರೀತಾರೆ, ಬನ್ನಿ ಚರ್ಚೆ ಮಾಡೋಣ ಇದ್ರ ಬಗ್ಗೆ ಅಂತ. ರಾಜ್ಯಸಭಾ ಸದಸ್ಯತ್ವದಲ್ಲಿ ಆಡಳಿತ ಪಕ್ಷದ ನಾಯಕ ಮತ್ತು ವಿರೋಧ ಪಕ್ಷದ ನಾಯಕ ಇಬ್ಬರು ಬರ್ರಿ ಕೂತ್ಕೊಂಡು ಚರ್ಚೆ ಮಾಡೋಣ. ಮಲ್ಲಿಕಾರ್ಜುನ್ ಖರ್ಗೆ ಅಲ್ಲಿಯ ಜಗದೀಪ್ ಧನ್ಖಡ್ಗೆ ಸಭಾಧ್ಯಕ್ಷರಿಗೆ ಅವರ ಕೊಠಡಿಗೆ ಹೋಗಿ ಮಾತಾಡ್ಲಿಕ್ಕೆ ನಿರಾಕರಣೆ ಮಾಡ್ತಾರೆ. ಅಂದ್ರೆ ಉದ್ದೇಶ ಏನು? ನಾವು ಮಾತಾಡ್ಲಿಕ್ಕೆ ಸಿದ್ಧರಿಲ್ಲ, ಬರೀ ಗಲಾಟೆ ಮಾಡೋರು ನಾವು ಅಂತ. ಇವ್ರ ಹತ್ರ ಬೇರೆ ಸಬ್ಜೆಕ್ಟೇ ಇಲ್ಲ ಈ ಸಲ. ಇವರಿಗೆ ಪೆಗಸಿಸ್ ಇಲ್ಲ, ರೈತರ ಹೋರಾಟ ಸಿಗಲಿಲ್ಲ ಈ ಸಲ, ಮಣಿಪುರ ಗಲಾಟೆ ಮುಗಿದೋಯ್ತು, ಯಾವುದೇ ರಫೈಲ್ ಅಂತ ಹಗರಣ ತರಕ್ಕಾಗಲಿಲ್ಲ, ಯಾವುದೂ ಇಲ್ಲ. ಹಾಗಾದ್ರೆ ಏನು ಮಾಡಬೇಕು? ನಮ್ಮ ಅಸ್ತಿತ್ವವನ್ನು ತೋರಿಸ್ಬೇಕು. ನಮ್ಮ ಅಸ್ತಿತ್ವವನ್ನು ತೋರಿಸೋದು ಹೇಗೆ? ಸಂಸತ್ತಿನಲ್ಲಿ ಗಲಾಟೆ ಮಾಡಬೇಕು. ಸಂಸತ್ತಿನಲ್ಲಿ ಗಲಾಟೆ ಮಾಡಿದರೆ ಈ ರೀತಿ ಒದ್ದು ಹೊರಗಡೆ ಹಾಕ್ತಾರಂತ ಇವ್ರಿಗೆ ಗೊತ್ತೇ ಇರಲಿಲ್ಲ. ಯಾರೂ ಇಲ್ಲದಿದ್ದರು, ವಿರೋಧ ಪಕ್ಷದವರು ಇಲ್ಲದೆ ಹೋದರೂ ಇವರು ಎಲ್ಲ ಮಸೂದೆಗಳು ಪಾಸ್ ಆಗ್ತವೆ ಅನ್ನುವಂಥ ಕನಿಷ್ಠ ಜ್ಞಾನವೂ ಇವ್ರಿಗಿರಲಿಲ್ಲ. 20 ಜನ Congress ನವ್ರನ್ನ ಹೊರಗೆ ಹಾಕಲಾಗಿದೆ, 11 ಜನ TMC ಅವ್ರನ್ನ ಹೊರಗೆ ಹಾಕಲಾಗಿದೆ, 10 ಜನ ತಮಿಳುನಾಡಿನ DMK ಅವ್ರನ್ನ ಹೊರಗೆ ಹಾಕಲಾಗಿದೆ. ಅಂದರೆ ಇವರೆಲ್ಲರೂ ಅನುಚಿತವಾಗಿ ವರ್ತಿಸಿದ್ದಾರೆ. ಇವರು ಯಾರಿಗೂ ನಾವು ಜನರಿಂದ ಮತ ಪಡೆದು ಬಂದಿದ್ದೇವೆ, ಕೆಲಸ ಮಾಡಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇಲ್ಲ. ಇಂಥವರನ್ನು ನಾವು ಆಯ್ಕೆ ಮಾಡಿದ್ದೇವೆ. ನಮಗೆ ನಾವು ಹೊಡ್ಕೊಳ್ಳುವಂಥ ಸಂದರ್ಭ. 2024ರ ಚುನಾವಣೆ ಹತ್ತಿರ ಇದೆ ಸ್ವಾಮಿ, ದಯವಿಟ್ಟು ಎಚ್ಚರವಾಗಿರಿ. ಯಾರನ್ನ ಆಯ್ಕೆ ಮಾಡ್ತಾ ಇದ್ದೇವೆ, ಗಾಂಭೀರ್ಯ ಇದೆಯಾ, ಘನತೆ ಇದೆಯಾ, ಇವರು ನಮಗಾಗಿ ಕೆಲಸ ಮಾಡಬಲ್ಲರ ಅನ್ನುವುದನ್ನು ದಯವಿಟ್ಟು ಆಲೋಚನೆ ಮಾಡಿ ನಾವು ನೀವು ಮತ ಹಾಕೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.